ಕೊಡಗಿನ ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಹಿನ್ನೆಲೆ ಇವತ್ತು ಕುಶಾಲನಗರಕ್ಕೆ BY vijayendra ಆಗಮಿಸಿ ವಿನಯ್ ಅಂತಿಮ ದರ್ಶನ ಪಡೆದುಕೊಂಡಿದ್ದಾರೆ. ಸಾವಿನ ನ್ಯಾಯ ಬೇಕೆಂದು ಪೊನ್ನಣ್ಣ ಹಾಗೂ ಮಂಥರ್ಗೌಡ ಮೇಲೆ FIR ಹಾಕಬೇಕೆಂದು ಒತ್ತಾಯ ಮಾಡಿದ್ದಾರೆ. ವಿನಯ್ ಬರೆದ ಡೆತ್ ನೋಟ್ನಲ್ಲಿ ಇಬ್ಬರು ಶಾಸಕರ ಹೆಸರಿದೆ, ಆದರೆ ಅವರ ವಿರುದ್ಧ FIR ಆಗಿಲ್ಲ. ಇದರ ಬಗ್ಗೆ ಕೇಳಿದ್ರೆ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಹಾಕ್ತಿದ್ದಾರೆ. ಇಬ್ಬರು ಶಾಸಕರ ಮೇಲೆ FIR ಹಾಕಬೇಕು, ಗೃಹ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಇದೇ ವಿಚಾರದ ಬಗ್ಗೆ ಪ್ರತಾಪ್ ಸಿಂಹ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಅಕ್ಷಮ್ಯ ಅಪರಾಧ. ಮಾನಸಿಕವಾಗಿ ನೊಂದಿದ್ದಂತ ಸೋಮಯ್ಯ ಅವರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತು ಯಾರಿದು ಹೊಣೆಗಾರರು? ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ವಿನಯ್ ಸೋಮಯ್ಯ ಅವರು ಬರೆದಿದ್ದಾರೆ, ಅದರಲ್ಲಿ ಇಬ್ಬರು ಶಾಸಕರ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಇಬ್ಬರು ಕಾಂಗ್ರೆಸ್ ಕಾರ್ಯಕರ್ತರ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಎಫ್ಐಆರ್ ನಲ್ಲಿ ಶಾಸಕರ ಹೆಸರನ್ನ ಉಲ್ಲೇಖ ಮಾಡದೇನೆ ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ. ಇದರಲ್ಲೇ ಗೊತ್ತಾಗ್ತದೆ ಯಾವ ರೀತಿ ಒತ್ತಡ ಪೊಲೀಸರ ಮೇಲಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಾಮಾನ್ಯ ಏನಲ್ಲ, ಒಬ್ಬ ಶಾಸಕರು ಒಂದು ಕಡೆ, ಪೊನ್ನಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಅವರು ಕಾನೂನು ಸಲಹೆಗಾರರು. ಮತ್ತೊಂದು ಕಡೆ ಮಂತರ್ಗೌಡ ಅವರು ಕೂಡ ಒಬ್ಬ ಪ್ರಭಾವಿ ಶಾಸಕರು, ಇಬ್ಬರು ಕೂಡ ಆಡಳಿತ ಪಕ್ಷದವರೇ. ಇವರ ಒತ್ತಡದಿಂದಲೇ ಇವತ್ತು ನಮ್ಮ ಕಾರ್ಯಕರ್ತ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು.
ಆತ್ಮಹತ್ಯೆ ಮಾಡ್ಕೊಳ್ಳೋ ಮೊದಲು ವಾಟ್ಸಪ್ನಲ್ಲಿ ಬಹಳ ದೀರ್ಘವಾದಂಥ ಒಂದು ಸಂದೇಶವನ್ನು ಇದೇ ನನ್ನ ಕಡೆಯ ಮಾತು ಅಂತೇಳಿ ಹೇಳಿ ಕಳಿಸಿದ್ದಾರೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ M L A Ponnanna, M L A Mantargowda, Harish Poovaiah ಹಾಗೂ ತೆನ್ನೀರ ಮೈನಾ ಇವರು ನಾಲ್ಕು ಜನರ ಹೆಸರನ್ನು ಉಲ್ಲೇಖ ಮಾಡಿ ಇವರೇ ನನ್ನ ಸಾವಿಗೆ ಕಾರಣ, ಇವರು ಇಷ್ಟೆಲ್ಲ ಒತ್ತಡವನ್ನು ಹಾಕಿದ್ರು, ಈ ಥರ ಹೆರಾಸ್ ಮಾಡಿದ್ರು ಅಂತೇಳಿ ಅದರಲ್ಲಿ ಹೇಳಿದ್ದಾರೆ. ನಿನ್ನೆ ಆತ ಆತ್ಮಹತ್ಯೆ ಮಾಡಿಕೊಂಡ ನಂತರ ಕುಟುಂಬದವರು ಡಿ ಸಿ ಪಿ ದೇವರಾಜ್ ಹತ್ರ ಹೋಗಿ ಕಂಪ್ಲೇಂಟನ್ನು ಕೊಟ್ಟಾಗ ಆ ಕಂಪ್ಲೇಂಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಸಬ್ಜೆಕ್ಟ್ನಲ್ಲೇ ಇವರಿಷ್ಟು ಜನ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಆದರೂ ಕೂಡ ತೆನ್ನೀರ ಮೈನನ್ನ ಒಬ್ಬನ ಬಿಟ್ಟು ಇನ್ನು ಉಳಿದವರ ಹೆಸರನ್ನು ಯಾಕೆ ಕೈ ಬಿಟ್ಟಿದ್ದಾರೆ? ಅವ್ರ ಕುಟುಂಬದವರು ಕೂಡ ನಾವು ಅಂತ್ಯ ಸಂಸ್ಕಾರ ಮಾಡೋ ಮೊದಲು ಇವ್ರ ವಿರುದ್ಧ ಎಫ್ I R ಹಾಕಬೇಕು ಅಂತೇಳಿ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ.
ಕಾನೂನು ಎಲ್ಲರಿಗೂ ಒಂದೇ, ಅದನ್ನ ಬಿಟ್ಟು ಬೆಂಕಿ ಹಾಕೋ ಕೆಲಸ ಮಾಡಿದರೆ ಕಾನೂನಲ್ಲಿ ಏನ್ ಮಾಡಬೇಕು ಅದನ್ನ ಮಾಡೋದು ಪೊಲೀಸರಿಗೆ ಗೊತ್ತಿದೆ ಅಂತ parameshwar vijayendra ಹೇಳಿಕೆಗೆ ಕೌಂಟರ್ ಕೊಟ್ಟಿದ್ದಾರೆ. ನನ್ನ ಕೇಳಿ ಅವರನ್ನ ಕೇಳಿ FIR ಹಾಕಲ್ಲ, ಪೊಲೀಸರಿಗೆ ಅವರು ಪೊಲೀಸರಿಗೆ ಅವರಿಗೆ ಕಾನೂನು ಗೊತ್ತಿದೆ, ಅವರು ಕ್ರಮ ಕೈಗೊಳ್ತಾರೆ. ರಾಜಕೀಯಕ್ಕಾಗಿ ಹೀಗೆ ಮಾಡೋದಾದ್ರೆ ನಾವು ರಾಜಕೀಯಕ್ಕಾಗಿಯೇ ಉತ್ತರ ಕೊಡ್ತೇವೆ ಅಂತ ಹೇಳಿದ್ದಾರೆ.
ರಿಮೈಂಡ್ ಮಾಡೋದಕ್ಕೆ ಬಯಸ್ತೇನೆ, ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಇರ್ತಕ್ಕಂಥದ್ದು. ಒಂದು ವೇಳೆ ಯಾರಾದರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಂಥ ಪ್ರಯತ್ನ ಮಾಡಿದರೆ ಅವರಿಗೆ ಕಾನೂನಿನ ಪ್ರಕಾರ ಏನು ಮಾಡಬೇಕು ಅಂತೇಳಿ ಪೊಲೀಸ್ನವರಿಗೆ ಗೊತ್ತಿದೆ. ಅವ್ರನ್ನ ಕೇಳಿಕೊಂಡು ನನ್ನ ಕೇಳಿಕೊಂಡು ಎಫ್ ಐ ಆರ್ ಮಾಡೋದಿಲ್ಲ. ಪೊಲೀಸ್ನವರಿಗೆ ಅವರಿಗೆ ಪ್ರೊಸೀಜರ್ ಗೊತ್ತಿದೆ, ಅವರಿಗೆ ಕಾನೂನು ಗೊತ್ತಿದೆ. ಆ ಪ್ರಕಾರ ಅವರು ಕ್ರಮ ತಗೊಳ್ತಾರೆ ವಿನಃ ಎಫ್ ಐ ಆರ್ ಮಾಡುವಾಗ ನನ್ನನ್ನು ಕೇಳಿ ನಿಮ್ಮನ್ನು ಕೇಳಿ ಇನ್ನೊಬ್ಬರು.
ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಎಚ್ ಡಿ ಕುಮಾರಸ್ವಾಮಿ, ಈ ಸರ್ಕಾರದಲ್ಲಿ ಕಾಂಗ್ರೆಸ್ನವರು ಏನೇ ಮಾಡಿದ್ರೂ ಯಾರನ್ನೂ ಟಚ್ ಮಾಡಲ್ಲ. ಬಿಜೆಪಿ ಜೆಡಿಎಸ್ ಅವರು ಸಣ್ಣದು ಮಾಡಿದ್ರು ಒಳಗ್ ಹಾಕ್ತಾರೆ. ಯಾರನ್ನ ಮುಗಿಸೋಕೆ ಡೆತ್ ನೋಟ್ ಬರ್ಸಿದ್ದಾರೆ ಅಂತ ನಮಗ್ ಗೊತ್ತಿದೆ ಅಂತ ಕಿಡಿಕಾರಿದ್ದಾರೆ.
ಈ ಸರ್ಕಾರದಲ್ಲಿ ಈ ಪೋಸ್ಟ್ ಮಾಡ್ತಕ್ಕಂಥದ್ದೇನು ನಿರಂತರವಾಗಿ ಕಾಂಗ್ರೆಸ್ನವರು ಮಾಡ್ತಾರೆ, ಬಿ ಜೆ ಪಿಯವರು ಮಾಡ್ತಾರೆ, ಜೆ ಡಿ ಎಸ್ನವರು ಮಾಡ್ತಾರೆ. ಇಲ್ಲಿ ಕಾಂಗ್ರೆಸ್ನವರು ಅತ್ಯಂತ ಕೀಳು ಮಟ್ಟದಲ್ಲಿ ಮಾಡಿದ್ರು ಅವ್ರನ್ನ ಯಾರು ಟಚ್ ಮಾಡಲ್ಲ ಅಧಿಕಾರಿಗಳು. ಅದೇ B J P J D ಎಸ್ನವ್ರು ಯಾರಾದರೂ ಪೋಸ್ಟ್ ಮಾಡಿದ್ರೆ ಇಮಿಡಿಯೇಟಾಗಿ ಕರ್ಕೊಂಡು ಜೈಲ್ ಸ್ಟೇಷನಲ್ಲಿ ಕೂರಿಸ್ಕೊತೀರಿ. ಇದು ನಡೀತಾ ಇರೋದು. ಓಹೋ, ಏನು ಗ್ರೇಟ್ ಕಾನೂನು ತಜ್ಞ, ಕಾನೂನು ತಜ್ಞ ಇವತ್ತು ಈ ಸರ್ಕಾರದ.
ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಸಾವಿನ ಸಂಬಂಧ ಬಿಜೆಪಿ ಪ್ರತಿಭಟನೆ ವಿಚಾರದ ಬಗ್ಗೆ ವಿಧಾನಸೌಧದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಬಿಜೆಪಿಯವರು ಸಾವಿನಲ್ಲೂ ರಾಜಕೀಯ ಮಾಡೋರು, ಬಿಜೆಪಿಯವರ ಡಿಮ್ಯಾಂಡಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ, ಬಿಜೆಪಿಯವರು ಹತಾಶರಾಗಿದ್ದಾರಷ್ಟೇ. ವಿನಯ್ ಸಾವಿನ ಸಂಬಂಧ ಎಫ್ಐಆರ್ ಆಗಿದೆ, ತನಿಖೆ ನಡೀತಾ ಇದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರವಾಗಿ ಸಚಿವ ಜಾರ್ಜ್, ಎಂಬಿ ಪಾಟೀಲ್, ದಿನೇಶ್ ಗುಂಡೂರಾವ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಈಗ ಬಿ ಜೆ ಪಿಯವರು ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ಬಿ ಜೆ ಪಿಯವರು ಒಂದು ರೀತಿ ಹತಾಶರಾಗ್ಬಿಟ್ಟಿದ್ದಾರೆ. ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಾವಿನಲ್ಲೂ ರಾಜಕೀಯ ಮಾಡಲಿಕ್ಕೆ ಯಾವಾಗಲೂ ಕೂಡ ಬಿ ಜೆ ಪಿಯವರು ಇದನ್ನೇ ಮಾಡೋದು. ಅದರಿಂದ ನಾವು ಅವ್ರಿಗೆ ಹೇಳ್ದದಕ್ಕೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. Because ಇಷ್ಟೇ ಹೇಳ್ತೀನಿ, it is already F I R is filed, case is registered and investigation is going on. At this stage, I do not want to interfere with the case. I do.
ದೊಡ್ಡ ಹೋರಾಟ ಹೋರಾಟ ಅದು ಏನು ದೊಡ್ಡ ಹೋರಾಟ ಬಟ್ ಹೋರಾಟ? ಆ ಗಣಪತಿ ವಿಚಾರದಲ್ಲಿ ಹೋರಾಟ ಮಾಡಲಿಲ್ವಾ ಬಿಜೆಪಿಯವರು? ಅದಾದಮೇಲೆ ಸಿ ಸಿ ಐ ಡಿ ಅವರು ಇದು ಮಾಡಿದ್ರು, ಸಿ ಬಿ ಐ ಅವರು ಮಾಡಿದ್ರು, ಸುಪ್ರೀಂ ಕೋರ್ಟ್ ಮಾಡಿದ್ರು. ಅದಾದಮೇಲೆ ಒಂದು ದಿವಸ ರಿಗ್ರೆಟ್ ಮಾಡ್ತಾರ. ಸಿ ನಮಗೂ ಬೇಸರ ಆಗ್ತದೆ, ಯಾರು ಸಾಯಬಾರ್ದು. ಅವ್ರ ಜೊತೆ ವಿನಯ್ ಬೋಪಯ್ಯ ಸತ್ತಿದ್ದಕ್ಕೆ ಅವ್ರ ಕುಟುಂಬದವರಿಗೆ ಧೈರ್ಯ ಕೊಡ್ತೀನಿ, ಬೇಕಾದ್ರೆ ಎಲ್ಲ ಮಾಡೋಣ, ಅವ್ರ ಜೊತೆ ನಾವು ಇದ್ದೀವಿ. ಸುಮ್ಮನೆ ಎಲ್ಲ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಬಿಟ್ಟು ಮಾಡಲಿಲ್ವಾ? ಗಣಪತಿ ವಿಚಾರದಲ್ಲಿ ಮಾಡಲಿಲ್ವಾ? ಡಿ ಕೆ ರವಿ ವಿಚಾರದಲ್ಲಿ ಮಾಡಲಿಲ್ವಾ? ಪ್ರತಿ ಈಗ ಮೊನ್ನೆ.
ನನಗೆ ಪೂರ್ತಿ ಮಾಹಿತಿ ಇಲ್ಲ, ಎಲ್ಲ ಮಾಹಿತಿ ತಿಳ್ಕೊಂಡು ರಿಯಾಕ್ಟ್ ಮಾಡ್ತೀನಿ. ಯಾಕಂದ್ರೆ ಅದು.
ವಿನಯ್ ಆತ್ಮಹತ್ಯೆ ಇಬ್ರು ಕಾಂಗ್ರೆಸ್.
ನೋಡಿ, ಸುಮ್ಮನೆ ಅದು ಪುರಾಣ ಹೇಳಿದಾರೆ ಅವರು ಶಾಸಕರು, ನನಗೆ ಅವನಿಗೂ ಪರಿಚಯನೇ ಇಲ್ಲ, ನಾನು ನೋಡೇ ಇಲ್ಲ ಅವನ. ಸುಮ್ಮನೆ ರಾಜ ಅವ್ರ ರಾಜ ರಾಜಕೀಯ ಮಾಡುವಂಥ ಹಿಂದೆ ಆ ಇದ್ರ ಕೇಸ್ ಎರಡು ಮೂರು ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ. ಹೀಗೆ ಇದು ಬಿ ಜೆ ಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ.
ಡೀಸೆಲ್ ದರ ಏರಿಕೆ ಖಂಡಿಸಿ ರಾಜ್ಯಾದ್ಯಂತ ಎಲ್ಲಾ ಲಾರಿಗಳ ಸಂಚಾರ ಸ್ಥಗಿತ ಮಾಡಿ ಪ್ರತಿಭಟನೆ ನಡೆಸಲು ಲಾರಿ ಮಾಲೀಕರ ಸಂಘ ನಿರ್ಧರಿಸಿದೆ. ಏಪ್ರಿಲ್ ಹದಿನಾಲ್ಕರಂದು ಲಾರಿ ಮುಷ್ಕರ ನಡೆಸಲು ನಿರ್ಧರಿಸಿದ್ದು, ಎಲ್ಲಾ ಬಾರ್ಡರ್ ಚೆಕ್ಪೋಸ್ಟ್ಗಳಲ್ಲಿ ವಾಹನಗಳು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡಲು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಲಾರಿಗಳ ಜೊತೆಗೆ ಏರ್ಪೋರ್ಟ್ ಟ್ಯಾಕ್ಸಿ ಕೂಡ ಬಂದ್ ಆಗಲಿದೆ. ಇನ್ನು ಸಭೆ ಬಳಿಕ ಮಾತನಾಡಿದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಪ್ಪ, ಏಪ್ರಿಲ್ ಹದಿನಾಲ್ಕಕ್ಕೆ ಮುಷ್ಕರ ನಡೆಸಲು ನಿರ್ಧರಿಸಲಾಗಿದೆ. ಸರ್ಕಾರ ಡೀಸೆಲ್ ದರ ಇಳಿಕೆ ಮಾಡಬೇಕು, ಟೋಲ್ ದರ ಕಡಿಮೆ ಮಾಡಬೇಕು, ಬಾರ್ಡರ್ ಚೆಕ್ಪೋಸ್ಟ್ ತೆರವು ಮಾಡಬೇಕು, ಎಫ್ಸಿ ಶುಲ್ಕ ಇಳಿಸಬೇಕು ಅಂತ ಹಲವು ಬೇಡಿಕೆಯನ್ನ ಇಟ್ಟು ಪ್ರತಿಭಟಿಸಲು ನಿರ್ಧರಿಸಿದ್ದೇವೆ ಅಂತ ಹೇಳಿದರು.
ಡೀಸೆಲ್ ಬೆಲೆ ಸರ್ಕಾರ ಏಳು ತಿಂಗಳಲ್ಲಿ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಲಾರಿ ಮಾಲೀಕರು ಎಲ್ಲರೂ ಬಹಳ ದೊಡ್ಡ ಸಂಕಟಕ್ಕೆ ತಗುಲ್ಕೊಂಡಿದ್ದಾರೆ. ಈ ಐದು ಬೇಡಿಕೆ ಈಡೇರಿದವರೆ ಯಾವುದೇ ಕಾರಣಕ್ಕೆ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ರಾತ್ರಿ ಅನಿರ್ದಿಷ್ಟ ಕಾಲ ಮುಷ್ಕರಕ್ಕೆ ಹೋಗಲಿಕ್ಕೆ ಲಾರಿ ಮಾಲೀಕರು ತೀರ್ಮಾನ ಮಾಡಿದ್ದಾರೆ. ಹದಿನೈದನೇ ತಾರೀಕು ಬೆಳಗ್ಗಿಂದ ಯಾವುದೇ ಕಾರಣಕ್ಕೆ ಇಡೀ ಕರ್ನಾಟಕ ಒಳಗಡೆ ಯಾವುದೇ ವಾಹನ ಬರೋದಿಲ್ಲ. ಡೀಸೆಲ್ ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ನವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ನಾವು ಎಲ್ಲ ಪೆಟ್ರೋಲ್ ಬಂಕ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಲಾರಿ ಮಾಲೀಕರು, ಟ್ಯಾಕ್ಸಿ ಅಸೋಸಿಯೇಷನ್ ಅವರು ಕೂಡ ಏರ್ಪೋರ್ಟ್ ಟ್ಯಾಕ್ಸಿ ಎಲ್ಲ ಬಂದ್ ಮಾಡ್ತೀಂತ ಅವರು ಹೇಳಿದ್ದಾರೆ. ಅದೇ ಥರ ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಪೂರ್ತಿ ಬಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಲಾಸ್ಟು ಸರ್ಕಾರನ ಕೇಳಿ ಕೇಳಿ ಸಾಕಾಗಿ ಈ ಪರಿಸ್ಥಿತಿ ಬಂದಿದ್ದೀವಿ. ಅದೇ ಥರ ಜಲ್ಲಿ ಮರಳು ಅವರು ಕೂಡ ಯಾವುದೇ ವಾಹನ ಓಡಿಸಲ್ಲ. ಇಡೀ ಕಂಪ್ಲೀಟ್ ಕರ್ನಾಟಕದಲ್ಲಿ ಆರು ಲಕ್ಷ ಗಾಡಿಗಳು, ಚಿಕ್ಕ ಗಾಡಿಗಳು, ಮೀಡಿಯಂ ವೆಹಿಕಲ್ ಗೂಡ್ಸ್ ಎಲ್ಲ ಸೇರಿ ಸುಮಾರು ಒಂಬತ್ತು ಲಕ್ಷ ಗಾಡಿಗಳು ಪೂರ್ತಿ ಬಂದಾಗುತ್ತೆ. ಆದ್ದರಿಂದ ಸರ್ಕಾರ ಕೂಡಲೇ ನಮ್ಮನ್ನು ಕರೆದು ಮಾತುಕತೆ ನಡೆಸಿ ಇದನ್ನು ತೀರ್ಮಾನ ತಗೋಬೇಕು ಅಂತ.
ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ದಾವಣಗೆರೆ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟಿಸಲಾಯಿತು. ಬಿಜೆಪಿ ಕಚೇರಿಯಿಂದ ಎಸಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಹಗಲು ದರೋಡೆ ಮಾಡ್ತಾ ಇರೋ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ ಅಂತ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತ ತುಮಕೂರಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಬೆಳಗಾವಿಯಲ್ಲೂ ಕೂಡ ದರ ಏರಿಕೆ ಖಂಡಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟಿಸಿದ್ದಾರೆ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಹಣ ಜೋಡಿಸೋದಕ್ಕೆ ದರ ಹೆಚ್ಚಳ ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇನ್ನು ಯಾದಗಿರಿಯಲ್ಲೂ ಕೂಡ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟಿಸಲಾಯಿತು. ಸಿಎಂ ಸಿದ್ದರಾಮಯ್ಯ ಭಾವಚಿತ್ರ ಸುಟ್ಟು ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ರದುರ್ಗದಲ್ಲೂ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಘಟಕದಿಂದ ಪ್ರತಿಭಟಿಸಲಾಯಿತು. ನಗರದ ಪ್ರವಾಸಿ ಮಂದಿರದಿಂದ ಡಿಸಿ ವೃತ್ತದವರೆಗೆ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಲು, ಡೀಸೆಲ್ ಸೇರಿದಂತೆ ರಾಜ್ಯದಲ್ಲಿ ಸರಣಿ ಬೆಲೆ ಏರಿಕೆ ವಿರುದ್ಧ ಎಚ್ಡಿಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಘಜ್ನಿ ಮೊಹಮ್ಮದ್, ಇನ್ನೊಬ್ಬ ಗೋರಿ ಮೊಹಮ್ಮದ್, ಮತ್ತೊಬ್ಬ ಮಲ್ಲಿಕಾಪುರ್ ಇದ್ದಾರೆ. ಮನೆ ಮುಂದಿನ ಪಾರ್ಕಿಂಗ್ಗೂ ಟ್ಯಾಕ್ಸ್ ಅಂತೆ. ಜನ ಈಗಲೂ ಎಚ್ಚೆತ್ತುಕೊಳ್ಳದಿದ್ರೆ ನಿಮ್ಮ ಮನೆ ಬೆಡ್ರೂಮ್ಗೂ ಟ್ಯಾಕ್ಸ್ ಹಾಕ್ತಾರೆ. ನಾವು ಬುದ್ಧಿ ಬಂದ ಮೇಲೆ ಏಪ್ರಿಲ್ ಫೂಲ್ ಮಾಡ್ತಿದ್ವಿ, ಆದ್ರೆ ಇವರು ಇಡೀ ರಾಜ್ಯದ ಜನರನ್ನೇ ಫೂಲ್ ಮಾಡ್ತಿದ್ದಾರೆ. ಇನ್ನೆರಡು ವರ್ಷ ನೋಡಿ ಕೆಎಂಎಫ್ ಏನಾಗುತ್ತೆ ಅಂತ ಕಿಡಿಕಾರಿದ್ದಾರೆ.
ಈ ಗ್ಯಾರಂಟಿ ಹೆಸರಿನಲ್ಲಿ ಯಾವ ಯಾವ ಬಾಬ್ತಲ್ಲಿ ತೆರಿಗೆ ಹಾಕಿದಿರಿ ಇಲ್ಲಿವರೆಗೆ? ಈಗ ಏಪ್ರಿಲ್ ಒಂದನೇ ತಾರೀಕು ರಾಜ್ಯದ ಜನತೆನೇ ಫೂಲ್ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಪೆಟ್ರೋಲ್ ಮೇಲೆ ಮತ್ತೆರಡು ರೂಪಾಯಿ ಜಾಸ್ತಿ, ಡೀಸೆಲ್ ಮೇಲೆ, ವಿದ್ಯುತ್ ಶಕ್ತಿ ರೇಟ್ ಜಾಸ್ತಿ, ಹಾಲಿಂದು ಪಾಪ ಅವರು ನಮ್ಮ ಡೆಪ್ಟಿ ಸಿ ಎಮ್ ನನಗೇನು ಗೊತ್ತಿಲ್ವಂತೆ, ಅವ್ರ ಅಣ್ಣನ ಕೇಳ ಕೇಳಿ ಅಂತ ಹೇಳ್ತಾರೆ. ಸರಿಯಪ್ಪ, ಹಾಲಿಂದೇನೋ ಕೊಡ್ತೀರಿ, ಕೇಳ್ಕೊಂಡಿದ್ದೀರಿ, ಆಯ್ತು ನೀವು ಕೊಡ್ತೀರಿ ಅಂತಲೇ ಅನ್ಕೊಂಬಿಡೋದ. ಮೊಸರು ನಾಲ್ಕು ರೂಪಾಯಿ ಮಾಡಿದ್ದೀರಲ್ಲ, ಮೊಸರು ದುಡ್ಡು ಯಾರಿಗೆ ಕೊಡ್ತೀರಿ?
ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಹೋರಾಟದ ವಿಚಾರದ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೋರಾಟ ಮಾಡಲಿ, ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೇ ಅವರು. ಅವರು ಬೆಲೆ ಏರಿಕೆ ತಂದಿದ್ದಕ್ಕೆ ನಾವು ಗ್ಯಾರಂಟಿ ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಇದನ್ನ ಹೋಗಲಾಡಿಸಲು ಗ್ಯಾರಂಟಿ ಕೊಟ್ಟು ಜನರಿಗೆ ಸಹಾಯ ಮಾಡುವ ಕೆಲಸ ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು. ಬೆಲೆ ಏರಿಕೆ ಅವ್ರು ತಂದಿದ್ದರಿಂದನೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ. ಈಗ ಸ್ವಲ್ಪ ರೈತರಿಗೆ ಸಹಾಯ ಆಗಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇಟ್ಟಿದ್ವಿ ನಾವು. ಬೆಲೆ ಏರಿಕೆ ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು. ಬೆಲೆ ಏರಿಕೆ ಅವ್ರು ತಂದಿದ್ದರಿಂದನೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ.
ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಪ್ರತಿಭಟನೆ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ಪೆಟ್ರೋಲ್ ಬಿಜೆಪಿಯವರಿಗೆ ಪುಕ್ಸಟ್ಟೆ ಸಿಗ್ತಾ ಇದೆಯಂತ, ಡಾಲರ್ ಬೆಲೆ ಒಂದು ರೂಪಾಯಿಗೆ ಸಿಗುತ್ತಂತ, ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆಗೆ ಬಿಜೆಪಿಯವರು ಚಪಾತಿ ರೊಟ್ಟಿ ಎಲ್ಲವನ್ನ ರೋಡ್ನಲ್ಲಿ ಮಾಡಿದ್ರಲ್ಲ, ಮೊದಲು ಇದಕ್ಕೆಲ್ಲ ಉತ್ತರ ಕೊಡ್ಲಿ. ಬೇರೆ ಬೇರೆ ರಾಜ್ಯದಲ್ಲೂ ಬೆಲೆ ಏರಿಕೆ ಆಗಿರುತ್ತೆ, ಬಿಜೆಪಿಯವರಿಗೆ ಬೇರೆ ಕೆಲಸ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಗೈಡ್ಲೈನ್ ಪೆಟ್ರೋಲ್ ಪೆಟ್ರೋಲ್ ಇವ್ರಿಗೇನು ಪುಕ್ಷಟೆ ಸಿಗ್ತಾ ಇದೆಯಂತ, ಬಿ ಜೆ ಪಿಯವ್ರಿಗೆ ಪುಕ್ಷಟೆ ಸಿಗ್ತಾ ಇದೆಯಂತ. ಡಾಲರ್ ಪ್ರೈಸ್ ಎಷ್ಟಾಯ್ತು? ಒಂದು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ, ಅವೆಲ್ಲ ಎತ್ಲಾಗ ಹೋದ್ವಂತೆ. ಗ್ಯಾಸ್ ಸಿಲಿಂಡ್ರು ಎಲ್ಲ ಚಪಾತಿ ರೊಟ್ಟಿ ಗಿಟ್ಟಿ ಎಲ್ಲ ರೋಡಲ್ಲಿ ಮಾಡಿದ್ರಲ್ಲ, ಫ್ರೀಯಾಗಿ ಸಿಗ್ತಾ ಇದೆಯಾ ನಿಮಗೆ? ಅದಕ್ಕೆ ಉತ್ತರ ಕೊಡಲಿ ಫಸ್ಟು. ಬೆಲೆ ಏರಿಕೆ ಇವೆಲ್ಲ ಏನಂದರೆ ಒಬ್ಬರು ಮಾಡ್ತಕ್ಕಂಥದ್ದಲ್ಲ, ಒಂದು ಸರ್ಕಾರ ನಡಿಬೇಕಾದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇತಿಮಿತಿಯಲ್ಲಿ ಯಾವಾಗಲೂ ಅಷ್ಟೇ ಅದಕ್ಕೆಲ್ಲ ಒಂದು ಗೈಡ್ಲೈನ್ಸ್ ಇರ್ತದೆ. ಆ ಗೈಡ್ಲೈನ್ಸಲ್ಲಿ ಆ ಕ್ಯಾಪಲ್ಲಿ ಅವರು ಮಾಡ್ತಕ್ಕಂಥದ್ದು ಹಕ್ಕು ಅವ್ರವ್ರ ಸ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ಬೇರೆ ರಾಜ್ಯದಲ್ಲೂ ಮಾಡಿರ್ತಾರೆ, ಬೇರೆ ರಾಜ್ಯದಲ್ಲೂ. ಇವ್ರಿಗೆ ಇನ್ನೇನು ಇಶ್ಯೂ ಇಲ್ಲ, ಈಗ ಈ ಇಶ್ಯೂನ ತಗೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಸಾರ್ವಜನಿಕರು ಅಷ್ಟೊಂದು ತಲೆಕೇನು ಕೆಡಿಸ್ಕೊಂಡಿಲ್ಲ.
ಘನತ್ಯಾಜ್ಯ ವಿಲೇವಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಮಹಾನಾಯಕರೊಬ್ಬರು ಹೇಳಿದ್ದಾರೆ. ಡಿಕೆಶಿ ಅವರು ಹೇಳಿದ ಆ ಮಹಾನಾಯಕ ನಾನೇ. ನಾನು ಹಿಂದೆ ಮೂರ್ನಾಲ್ಕು ವಾರ್ಡ್ಗಳ ಕಸ ವಿಲೇವಾರಿ ಗುತ್ತಿಗೆ ಪಡೆದಿದ್ದೆ. ಪ್ರಾಮಾಣಿಕವಾಗಿ ನಾನು ಕಸ ವಿಲೇವಾರಿ ಮಾಡಿದ್ದೇನೆ. ನಿಮ್ಮ ರೀತಿ ತಮಿಳುನಾಡಿಂದ ಗುತ್ತಿಗೆದಾರರನ್ನ ಕರೆತಂದು ಕಸ ವಿಲೇವಾರಿಯಲ್ಲೂ ಹಣ ಪೀಕಿಲ್ಲ. ಅದೇ ನೀವು ರಾಜ್ಯದ ಸಂಪತ್ತನ್ನ ತಿಂದು ತೆಗಿದ್ದೀರಿ. ನೀವು ತಿಂದು ಬಿಸಾಡಿರುವ ಕಸವನ್ನ ಕ್ಲೀನ್ ಮಾಡುವ ಟೆಂಡರ್ನ ಇವತ್ತಿಂದ ಪಡಿತಾ ಇದ್ದೇನೆ ಅಂತ ಡಿಕೆಶಿ ಹೇಳಿಕೆಗೆ ಟಾಂಗ್ ಕೊಟ್ಟಿದ್ದಾರೆ.
ಆಗ ಜೀವನದಲ್ಲಿ ಬದುಕಲಿಕ್ಕೆ ಎಸ್ ಕಾರ್ಪೊರೇಷನ್ನಲ್ಲಿ ಮೂರು ವಾರ್ಡಲ್ಲಿ ನಾನು ಬಿ ಎಸ್ ಸಿ ಓದ್ತಾ ಇದ್ದಾಗ ಮೂರು ವಾರ್ಡ್ನಲ್ಲಿ ಕಸ ಎತ್ತಕ್ಕಂಥ ಟೆಂಡರ್ನಲ್ಲಿ ಭಾಗವಹಿಸಿ, ಅದು ಬಹುಶಃ ಒಂದು ಸುಧಾಮನಗರ, ಬೊಂಬೆಗೌಡ ನಗರ, ಇನ್ನೊಂದು ವಿಲ್ಸನ್ ಗಾರ್ಡನ್, ಮೂರು ಭಾಗದಲ್ಲಿ ಮೂರು ವಾರ್ಡ್ನ ಕಸ ವಿಲೇವಾರಿ ಮಾಡೋ ಕೆಲಸ ಮಾಡಿದ್ದೇನೆ. ನಿಮ್ಮ ಸರ್ಕಾರದ ದರಿದ್ರ ಕಸ ತುಂಬಿಡ್ತಾ ಇದ್ದಾರಲ್ಲ ಈ ರಾಜ್ಯದೊಳಗೆ, ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಿ ತಿಂದು ತಿಂದು ಕಸ ಇಡ ಆಗ್ತಾ ಇದ್ದೀರಲ್ಲ ಇಲ್ಲಿ ಈ ರಾಜ್ಯದೊಳಗೆ. ಈ ಕಸ ಕ್ಲೀನ್ ಮಾಡ್ತಕ್ಕಂಥ ಟೆಂಡರ್ನ ಈಗ ತಗೋತಾ ಇದ್ದೇನೆ, ತೀರ್ಮಾನ ಮಾಡಿದ್ದೇನೆ. ಆಗ ಜೀವನದಲ್ಲಿ ಬದುಕಲಿಕ್ಕೆ ಎಸ್ ಕಾರ್ಪೊರೇಷನ್ನಲ್ಲಿ ಮೂರು ವಾರ್ಡಲ್ಲಿ
ರಾಜ್ಯ ಸರ್ಕಾರ ಅಕ್ರಮದಲ್ಲಿ ಮುಳುಗಿದೆ, ನನ್ನ ಬಳಿ ಟನ್ಗಟ್ಟಲೆ ದಾಖಲೆ ಇದೆ ಅಂತ ಸಿಎಂ ಹಾಗೂ ಡಿಸಿಎಂ ಮೇಲೆ ಎಚ್ಡಿಕೆ ಕಿಡಿಕಾರಿದ್ದಾರೆ. ನನ್ನ ಹತ್ತಿರ ಟನ್ಗಟ್ಟಲೆ ಮೆಟೀರಿಯಲ್ ಇದೆ ಎಂಬ ಕುಮಾರಸ್ವಾಮಿ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಟನ್ಗಟ್ಟಲೆ ಅಲ್ಲ, ಭೂಮಿಯನ್ನೇ ತರಲಿ, ನನ್ನ ನನ್ನ ಹೆಂಡತಿ ಮಕ್ಕಳ ಆಸ್ತಿ ಬಹಿರಂಗ ಮಾಡಲಿ, ನಾನು ಕುಮಾರಸ್ವಾಮಿಗೆ ಹೆದರುವ ಮಗನಲ್ಲ ಅಂತ ಹೇಳಿದರು.
ಟನ್ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಣಕಬೇಡಿ ನನ್ನ ಈ ಸರ್ಕಾರಕ್ಕೆ ಹೇಳ್ತೀನಿ. ಪಾಪ ಹೇಳಿದ್ರಲ್ಲ, ಬಳ್ಳಾರಿಗೂ ನನಗೂ ಸಂಬಂಧವೇ ಏನು, ಅಲ್ಲಿ ಯಾವ ಮಿನರಲ್ ನೋಡಕ್ಕೆ ಹೋಗಿಲ್ಲ, ಅದರ ಕದ್ದು ಕದ್ದಿಲ್ಲ ಅಂತ. ಎಷ್ಟು ಕಂಪ್ನಿ ಇಟ್ಕೊಂಡಿದ್ರಿ? ಏಳು ಕಂಪ್ನಿ.
As a U D minister ಎಷ್ಟು ಲೆಟ್ರ್ ಬರೆದ್ರಿ ಅವತ್ತು ಮೈಸೂರು ಮಿನರಲ್ಸ್ನ ಎಂ ಡಿಗೆ? ಎಲ್ಲ ಇದೆ ದಾಖಲಾತಿಗಳು. ಮೈನಿಂಗ್ ಮಿನಿಸ್ಟ್ರಿಗೆ ಎಷ್ಟು ಲೆಟ್ರ್ ಬರೆದ್ರಿ? ನನಗೆ ಮಡ್ ಬೇಕು ಮಡ್ ಬೇಕು ಅಂತ ಹೇಳಿ ಐರನ್ ಮಡ್ಡು ಸಿಕ್ಸ್ಟಿ ಫೈವ್ ಗ್ರೇಡ್ನ ಐರನ್ ಓರ್ನ ಅದು ಯಾವ ರೀತಿ ಅಗ್ರಿಮೆಂಟು ಅವೆಲ್ಲ ಇದೆ. ಯಾವನ ಇನ್ನೊಬ್ಬರಿಗೆ ಅಗ್ರಿಮೆಂಟ್ ಮಾಡಿಸ್ತಾರೆ ಇವ್ರ ಅಣ್ಣ ತಮ್ಮರೇ, ಎಮ್ ಡಿ ಇದು ಡೈರೆಕ್ಟ್ರು ಅಣ್ಣ ತಮ್ಮನೇ, ಎಲ್ಲ ಇದೆ ಡಾಕ್ಯುಮೆಂಟು.
ಕುಮಾರಸ್ವಾಮಿಗೆ ನಾನು ಹೇಳ್ತೀನಿ, ಟನ್ನಲ್ಲ, ಈ ಭೂ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ. ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರಿಸಿಕೊಂಡವ್ರೆ, ಎಲ್ಲ ಬಯಲು ಮಾಡ್ಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ. ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು.
ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದಲಿತ ಪ್ರಧಾನಿ ಆಗದಂತೆ ತಡೆದಿದ್ದೇ ಬಿಜೆಪಿ ಹಾಗೂ ಆರ್ಎಸ್ಎಸ್ ಅಂತ ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಕಿಡಿಕಾರಿದ್ದಾರೆ. ಬಾಬು ಜಗಜೀವನ್ ರಾಮ್ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಾಂಗ್ಲಾ ವಿಮೋಚನಾ ವೇಳೆ ಜಗತ್ತಿಗೆ ಊಟ ಹಾಕಿದ ಹಸಿರು ಹರಿಕಾರ ಬಾಬು ಜಗಜೀವನ್ ರಾಮ್. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಕಟ್ಟಿ ಪ್ರಧಾನಿ ರೇಸ್ನಲ್ಲಿದ್ದ ಬಾಬು ಜಗಜೀವನ್ ರಾಮ್ ಅವರಿಗೆ ಪ್ರಧಾನಿ ಪಟ್ಟವನ್ನ ಕೈ ತಪ್ಪಿಸಿದ್ದು ಬಿಜೆಪಿ ಮತ್ತು ಆರ್ಎಸ್ಎಸ್ನವರು. ಹೀಗಾಗಿ ದಲಿತ ಪ್ರಧಾನಿ ಆಗೋದನ್ನ ತಪ್ಪಿಸಿದ ಕೀರ್ತಿ ಬಿಜೆಪಿ ಆರ್ಎಸ್ಎಸ್ಗೆ ಸಲ್ಲುತ್ತೆ ಅಂತ ಹೇಳಿದ್ದಾರೆ.
ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ ಅಂತ ಪಾರ್ಟಿ ಕಟ್ಟು ಇಪ್ಪತ್ತೆಂಟು ಸ್ಥಾನವನ್ನ ಗೆದ್ದು ಪ್ರಧಾನಮಂತ್ರಿಯ ರೇಸ್ನಲ್ಲಿ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ಬಾಬು ಜಗಜೀವನ್ ರಾವ್ ಗುರುತಿಸ್ಕೊಂಡಾಗ ಇವತ್ತು ಏನು ಜನಸಂಘ, ಅವತ್ತು ಇವತ್ತಿನ ಬಿಜೆಪಿ, ಅವತ್ತಿನ ಜನಸಂಘ, ಆರ್ ಎಸ್ ಎಸ್ ಕುತಂತ್ರದಿಂದ ಜನಸಂಘ ಮತ್ತು ಆರ್ ಎಸ್ ಎಸ್ ಕುತಂತ್ರದಿಂದ ಅವತ್ತೇ ಬಾಬು ಜಗಜೀವನರಾಮ್ ರವರು ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸಿ ಮೊರಾರ್ಜಿ ದೇಸಾಯಿಯನ್ನ ಜಯಪ್ರಕಾಶ್ ನಾರಾಯಣರವರ ಬಾಯಲ್ಲಿ ಏಳಿಸಿ ಈ ದೇಶದಲ್ಲಿ ಒಂದು ದಲಿತ ನಾಯಕ ಪ್ರಧಾನಮಂತ್ರಿ ಆಗೋದನ್ನ ತಪ್ಪಿಸಿದಂತ ಕೀರ್ತಿ ಅಪಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಬಿಜೆಪಿ ಮತ್ತೆ ಜನಸಂಘಕ್ಕೆ ಸಲ್ಲಬೇಕು. ಇದನ್ನ ಗಂಡಾಘೋಷವಾಗಿ ಈ ವೇದಿಕೆ ಮೇಲೆ ಭಾರತದ ಸಂವಿಧಾನವನ್ನ ಒಪ್ಕೊಂಡಿರೋರು ಇದನ್ನ ಗಮನಿಸಬೇಕು ಅನ್ನೋದ್ರೆ.
ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಇಲ್ಲ ಅನ್ನುವುದು ಸುಳ್ಳು ಸುದ್ದಿನ ಎಂಬ ಅನುಮಾನ ಶುರುವಾಗಿದೆ. ಇವತ್ತು ಕೆಪಿಸಿಸಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಿಕೆಶಿ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಗುಸುಗುಸು ಚರ್ಚೆ ನಡೆಸಿದ್ದಾರೆ. ಚರ್ಚೆ ವೇಳೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಇಲ್ಲ ಎಂಬ ಸುದ್ದಿ ಮಾಧ್ಯಮಗಳಲ್ಲಿ ಬರಲಿ ಅಂತ ನಾನೇ ಸುದ್ದಿ ಮಾಡಿಸಿದ್ದು ಅಂತ ಚಂದ್ರಶೇಖರ್ ಹೇಳಿದ್ದಾರೆ. ದೆಹಲಿ ಭೇಟಿ ಬಗ್ಗೆ ಮೀಡಿಯಾದವರು ಕೇಳಿದ್ರೆ ಹೀಗೆ ಹೇಳಿ ಅಂತ ಡಿಕೆಶಿಗೆ ಕಿವಿಯಲ್ಲಿ ಸಲಹೆ ನೀಡಿದ್ದಾರೆ. ಈ ವೇಳೆ ಡಿಕೆಶಿ, ಹೇ ಸುಮ್ನಿರಪ್ಪ, ಮೀಡಿಯಾ ಇದೆ, ಕೈ ಸನ್ನೆ ಮಾಡಿದ್ದಾರೆ, ಕೈ ಸನ್ನೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಸದ್ಯ ಈಗ ಇವರಿಬ್ಬರ ಗುಸುಗುಸು ಚರ್ಚೆ ಭಾರೀ ಸದ್ದು ಮಾಡ್ತಾ ಇದ್ದು, ಆಪ್ತನ ಮೂಲಕ ಡಿಕೆಶಿ ಸುದ್ದಿ ಪ್ಲಾಂಟ್ ಮಾಡಿಸಿದ್ರಾ ಎಂಬ ಚರ್ಚೆ ಶುರುವಾಗಿದೆ.
ಇಲ್ಲ, ಮೀಡಿಯಾದವರು ಕೇಳಿದ್ರೆ ಡೆಲ್ಲಿ ಬಗ್ಗೆ ಏನೂ ಗೊತ್ತಿಲ್ಲ, ಅದೇನು ಡೆಲ್ಲಿಯವರು ಇದು ಮಾಡಿದ್ದಾರೆ ಅಂತ ಅದು ಅವ್ರು ಇದು ಬಿಟ್ಟಿದ್ದು. ಅದ್ರ ಬಗ್ಗೆ ಏನು ನಾನು ಮಾತಾಡಲ್ಲ ಅಂತ ಏನು ಮಾತಾಡೋಕೆ ಹೋಗಲ್ಲ. ನಿನ್ನೆ ಎಲ್ಲ ಬಂತಲ್ಲ, ನಾನೇ ಮಾಡ್ಸಿರೋದು ಅದು, ಹೇಳಿದ್ನಲ್ಲ ನಿಮಗೆ. ಹೇಳಿದ್ನಲ್ಲ, ಅದೆಲ್ಲ ಮಾಡ್ಸಿದ್ದು ಗೊತ್ತಾಯ್ತಿಲ್ಲ, ಕೇಳ್ತಲ್ಲ.
ಸುಮ್ಮನೆ ಇರಪ್ಪ, ಅದೇ.
ಒಂದು ಕಡೆ ಬಂಡೀಪುರದಲ್ಲಿ ರಾತ್ರಿ ವಾಹನ ಸಂಚಾರ ನಿಷೇಧ ಬಿಗಿಗೊಳಿಸಲು ಹೋರಾಟ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಬಂಡೀಪುರ ಅರಣ್ಯದೊಳಗಿರುವ ಗ್ರಾಮಸ್ಥರು ರಾತ್ರಿ ವಾಹನ ಸಂಚಾರ ನಿಷೇಧ ಕೊಂಚ ಸಡಿಲಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಗ್ರಾಮಗಳ ಜನರಿಂದ ಬಂಡೀಪುರ ಅರಣ್ಯಾಧಿಕಾರಿಗೆ ಮನವಿ ಮಾಡಿದ್ದಾರೆ. ಈಗ ರಾತ್ರಿ ಒಂಬತ್ತರಿಂದ ಬೆಳಗ್ಗೆ ಆರರವರೆಗೆ ರಾತ್ರಿ ವಾಹನ ಸಂಚಾರ ನಿಷೇಧ ಮಾಡಲಾಗಿದೆ. ಆದರೆ ಸ್ಥಳೀಯರು ರಾತ್ರಿ ಒಂಬತ್ತರ ಬದಲು ಹತ್ತು ಗಂಟೆಯ ಬಳಿಕ ನಿಷೇಧ ಮಾಡಲಿ, ತುರ್ತು ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಕೊಟ್ಟಿಗೆ ನೀರು ಹೋಗೋ ವಿಚಾರಕ್ಕೆ ಕುಟುಂಬಗಳ ಮಧ್ಯೆ ಮಾರಾಮಾರಿಯಾಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹಿಂಡಸಘಟ್ಟ ಗ್ರಾಮದಲ್ಲಿ ನಡೆದಿದೆ. ಮಂಜುನಾಯ್ಕ್ ಅವರ ದನದ ಕೊಟ್ಟಿಗೆ ನೀರು ಬರುತ್ತೆ ಅಂತ ಪಕ್ಕದ ಮನೆಯವರಾದ ಶಂಕರ್ ನಾಯ್ಕ್ ಕುಟುಂಬದ ಸದಸ್ಯರು ಮಂಜುನಾಯ್ಕ್ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ದೊಣ್ಣೆಗಳಿಂದ ಪರಸ್ಪರ ಎರಡೂ ಕುಟುಂಬದ ಸದಸ್ಯರು ಹೊಡೆದಾಡಿಕೊಂಡಿದ್ದಾರೆ. ಘಟನೆಯಲ್ಲಿ ಎರಡು ಕುಟುಂಬದ ಸದಸ್ಯರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಪ್ರಿಯಕರಣ ಜೊತೆಗೂಡಿ ಪತಿಯನ್ನೇ ಪತ್ನಿ ಕೊಲೆ ಮಾಡಿರುವ ಘಟನೆ ಬೆಳಗಾವಿಯ ಖಾನಾಪುರ ತಾಲೂಕಿನ ಬಳೋಗ ಗ್ರಾಮದಲ್ಲಿ ನಡೆದಿದೆ. ಎರಡು ದಿನಗಳ ಹಿಂದೆ ನಡೆದ ಈ ಘಟನೆಯಾಗಿದ್ದು, ಪೊಲೀಸರ ತನಿಖೆಯಲ್ಲಿ ಪತ್ನಿಯೇ ಕೊಂದಿರುವುದು ಬಯಲಾಗಿದೆ. ಹಲವು ವರ್ಷಗಳಿಂದ ರುದ್ರಪ್ಪ ಹಾಗೂ ಶೈಲಾ ಮಧ್ಯೆ ಅನೈತಿಕ ಸಂಬಂಧ ಇತ್ತು. ಈ ವಿಷಯ ತಿಳಿದು ಪತ್ನಿ ಶೈಲಾಗೆ ಶಿವನಗೌಡ ಪಾಟೀಲ್ ಜಗಳ ಮಾಡಿದ್ದ. ಇದಾದ ಬಳಿಕ ಪತ್ನಿ ಶೈಲಾ ಪ್ರಿಯಕರ ರುದ್ರಪ್ಪನ ಜೊತೆ ಸೇರಿ ಕಲ್ಲು ಎತ್ತು ಹಾಕಿ ಗಂಡನನ್ನ ಕೊಲೆ ಮಾಡಿದ್ದಾಳೆ. ಸದ್ಯ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿ ಪೊಲೀಸರು ಹಿಂಡಲಗ ಜೈಲಿಗೆ ಕಳಿಸಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೊಂದು ಬೆಚ್ಚಿ ಬೀಳಿಸೋ ಘಟನೆ ನಡೆದಿದೆ. ಕೋಚಿಂಗ್ ಸೆಂಟರ್ಗೆ ಮಕ್ಕಳನ್ನ ಕಳಿಸೋ ಮುನ್ನ ಪೋಷಕರು ಎಚ್ಚರ ವಹಿಸಬೇಕಿದೆ. ಹದಿನಾಲ್ಕು ವರ್ಷದ ಬಾಲಕಿ ಮೇಲೆ ಬ್ಯಾಡ್ಮಿಂಟನ್ ಕೋಚ್ ಅತ್ಯಾಚಾರ ಎಸಗಿದ್ದಾರೆ. ಎರಡು ವರ್ಷಗಳ ಹಿಂದೆ ಬ್ಯಾಡ್ಮಿಂಟನ್ ತರಬೇತಿಗೆ ಬಾಲಕಿಯನ್ನ ಸೇರಿಸಲಾಗಿತ್ತು. ಈ ವೇಳೆ ತಮಿಳುನಾಡಿನ ಕೋಚ್ ಸುರೇಶ್ ಬಾಲಾಜಿಯಿಂದ ಅತ್ಯಾಚಾರ ಮಾಡಲಾಗಿದೆ. ಅಲ್ಲದೆ ರಜೆಗೆ ಅಜ್ಜಿ ಮನೆಗೆ ತೆರಳಿದ್ದ ವೇಳೆ ಅಪ್ರಾಪ್ತೆ ಕೋಚ್ಗೆ ಅಜ್ಜಿ ಮೊಬೈಲ್ನಿಂದ ನಗ್ನ ಫೋಟೋಗಳನ್ನ ಕಳಿಸಿದ್ಲು. ಸದ್ಯ ಈ ಫೋಟೋಗಳನ್ನ ನೋಡಿದ ಅಜ್ಜಿ ಪೋಷಕರಿಗೆ ಮಾಹಿತಿ ನೀಡಿದ್ದು, ಪೋಷಕರು ಆರೋಪಿ ವಿರುದ್ಧ ದೂರು ಕೊಟ್ಟ ಹಿನ್ನೆಲೆ ಆರೋಪಿಯನ್ನ ಬಂಧಿಸಲಾಗಿದೆ.
ಚಿತ್ರದುರ್ಗದಲ್ಲಿ ರಾತ್ರೋರಾತ್ರಿ ಸರಣಿ ಕಳ್ಳತನಕ್ಕೆ ಯತ್ನಿಸಲಾಗದೆ ಹಣ ಒಡವೆ ಸಿಗಲಿಲ್ಲ ಅಂತ ಕಳ್ಳರು ಗೋಡಂಬಿ ಕದ್ದು ಎಸ್ಕೇಪ್ ಆಗಿದ್ದಾರೆ. ನಗರದ ಐಯುಡಿಪಿ ಬಡಾವಣೆಯಲ್ಲಿರುವ ಅಮೂಲ್ಯ ಅನ್ನೋರ ಮನೆ ಕಳ್ಳತನಕ್ಕೆ ಯತ್ನಿಸಿದ ಕಳ್ಳರಿಗೆ ಮನೆಯಲ್ಲಿ ಏನೂ ಸಿಕ್ಕಿಲ್ಲ. ಇದಾದ ಬಳಿಕ ವಿನಾಯಕ ಮೆಡಿಕಲ್ಸ್ನಲ್ಲಿ ಸೈಂಟ್ ಬಾಟಲ್ ಕಳ್ಳತನ ಮಾಡಿದ್ದಾರೆ. ನಂತರ ದಿನಸಿ ಅಂಗಡಿಯಲ್ಲಿ ಗೋಡಂಬಿ ಕದ್ದು ಪರಾರಿಯಾಗಿದ್ದಾರೆ. ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಪಂಜಾಬ್ನಲ್ಲಿ ಶಾಲಾ ಮಕ್ಕಳನ್ನ ಕರೆದೊಯ್ತಿದ್ದ ಖಾಸಗಿ ಸ್ಕೂಲ್ ಬಸ್ ಸೇತುವೆಯಿಂದ ಉರುಳಿ ಬಿದ್ದಿದೆ. ಫಿರೋಜ್ಪುರದಲ್ಲಿ ನಡ ಈ ಘಟನೆ ನಡೆದಿದ್ದು, ಈ ಬಗ್ಗೆ ಪಂಜಾಬ್ ಸಿಎಂ ಭಗವಂತ್ ಮಾನ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸುದ್ದಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಸೂಕ್ತ ರಕ್ಷಣಾ ಕ್ರಮಕ್ಕೆ ಆದೇಶಿಸಿದ್ದಾರೆ. ಅಲ್ಲದೆ ಪರಿಹಾರ ಕಾರ್ಯದ ಬಗ್ಗೆ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನ ಪಡಿತಾ ಇರುವುದಾಗಿ ಪಂಜಾಬ್ ಸಿಎಂ ತಿಳಿಸಿದ್ದಾರೆ. ಸದ್ಯ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿದ್ದರಿಂದ ಬಸ್ನಲ್ಲಿದ್ದಂತಹ ವಿದ್ಯಾರ್ಥಿಗಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಸುರಕ್ಷಿತವಾಗಿದ್ದಾರೆ. ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿ ಬಳಿ ನಾಲ್ಕು ನಾನ್ನೂರು ಎಕರೆ ಕಾಂಚ ಗಜ್ಜಿಬೌಲಿ ಪ್ರದೇಶದ ಅರಣ್ಯ ನಾಶ ಮಾಡಲಾಗ್ತಾ ಇದೆ. ಇನ್ನು ಇದೇ ವಿಚಾರ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ. ಇನ್ನು ದೆಹಲಿಯಲ್ಲಿ ಇದೇ ವಿಚಾರವಾಗಿ ಬಿಜೆಪಿ ಕಾರ್ಯಕರ್ತರೊಬ್ಬರು ಬ್ಯಾನರ್ಗಳನ್ನು ಹಾಕಿ ರಾಹುಲ್ ಗಾಂಧಿಯನ್ನ ಅಣಕಿಸಿದ್ದಾರೆ. ರಾಹುಲ್ ಗಾಂಧಿ ಅವರೇ, ದಯವಿಟ್ಟು ತೆಲಂಗಾಣದಲ್ಲಿ ಕಾಡುಗಳನ್ನ ಕಡಿಯೋದನ್ನ ನಿಲ್ಲಿಸಿ ಅಂತ ಬ್ಯಾನರ್ನಲ್ಲಿ ಬರೆಯಲಾಗಿದೆ. ಇದೀಗ ಇದು ಚರ್ಚೆಗೆ ಗ್ರಾಸವಾಗಿದೆ.
ಕೊಪ್ಪಳದ ಶಕ್ತಿ ದೇವತೆ ಹುಲಿಗೆಮ್ಮ ದೇಗುಲದ ಬಳಿ ಮೂಲ ಸೌಕರ್ಯದ ಕೊರತೆ ಬಗ್ಗೆ ನ್ಯೂಸ್ ಏಟೀನ್ ವರದಿ ಮಾಡಿತ್ತು. ದೇಗುಲ ಸುತ್ತ ಕೊಳಚೆ ನೀರು ನಿಂತು ದುರ್ವಾಸನೆ ಬರ್ತಾ ಇದೆ ಅಂತ ನ್ಯೂಸ್ ಏಟೀನ್ ಬೆಳಗ್ಗೆಯಷ್ಟೇ ವರದಿ ಬಿತ್ತರ ಮಾಡಿತ್ತು. ಸುದ್ದಿ ಪ್ರಸಾರ ಆಗ್ತಾ ಇದ್ದಂಗೆ ಸಚಿವ ಶಿವರಾಜ್ ತಂಗಡಗಿ ಸ್ಪಂದನೆ ನೀಡಿದ್ದಾರೆ. ದೇಗುಲದ್ದೇ ಹಣ ಇದೆ, ದೇಗುಲ ಅಭಿವೃದ್ಧಿ ಬಗ್ಗೆ ಸಭೆ ಮಾಡಲು ತೀರ್ಮಾನ ಮಾಡಿದ್ದೇನೆ, ದೇಗುಲದ ಅಭಿವೃದ್ಧಿಗೆ ಮೂಲ ಸೌಕರ್ಯ ಅಭಿವೃದ್ಧಿಗೆ ಒತ್ತು ನೀಡುತ್ತೇನೆ ಅಂತ ತಂಗಡಗಿ ಹೇಳಿದ್ದಾರೆ.
ಒಂದು ಸತಿ ಸಭೆ ಮಾಡ್ಬೇಕಂತ ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಅಲ್ಲೇ ದುಡ್ಡು ಇದೆ, ಏನೋ ಹುಲಿಗಿ ಇದ್ರೊಳಗೆ ದುಡ್ಡು ಇದೆ. ನಾನು ಒಂದು ಸತಿ ಕರೆದು ಸಭೆ ಮಾಡಿ ಆ ಡೆವಲಪ್ಮೆಂಟ್ ವಿಚಾರದೊಳಗೆ ಡಿ ಸಿ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ ಒಂದು ಸತಿ.
ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಐಎನ್ಎಸ್ ಸುನೈನಾ ಯುದ್ಧ ನೌಕೆ ಫ್ಲಾಗ್ ಅಪ್ ಫ್ಲಾಗ್ ಆಫ್ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಕದಂಬ ನೌಕಾನೆಲೆ ಪ್ರದೇಶದಿಂದ ಫ್ಲಾಗ್ ಆಫ್ ಮಾಡಲಾಗಿದೆ. ನೌಕಾಸೇನೆಯ ಸಾಮರ್ಥ್ಯ ವೃದ್ಧಿಸಲು ಪೂರ್ವ ಆಫ್ ಮತ್ತು ಏಷ್ಯಾದ ಒಂಬತ್ತು ಮಿತ್ರ ರಾಷ್ಟ್ರಗಳ ಜೊತೆಯಾಗಿ ನೌಕಾ ಸಮರಾಭ್ಯಾಸವನ್ನ ಐಎನ್ಎಸ್ ಸುನೈನಾ ನಡೆಸಲಿದೆ. ಸದ್ಯ ಇವತ್ತು ಸಮರಾಭ್ಯಾಸಕ್ಕೆ ತೆರಳುವ ಮುನ್ನ ಫ್ಲಾಗ್ ಆಫ್ ಮಾಡಿದ ರಾಜನಾಥ್ ಸಿಂಗ್ ಸೈನಿಕರನ್ನ ಭೇಟಿಯಾಗಿ ಮಾತನಾಡಿಸಿದ್ದಾರೆ.
Personnel. I'm Inspector Luna from.
ದೈವ ನರ್ತನದಲ್ಲಿ ಬಾಲಕನೊಬ್ಬ ಅಚ್ಚರಿ ಮೂಡಿಸಿದ್ದಾನೆ. ಕಾರ್ಕಳದ ಮುಂಡ್ಲಿಯಲ್ಲಿರುವ ಮುಗೇರಕಳ ದೈವಗಳ ಸಾನ್ನಿಧ್ಯದಲ್ಲಿ ಬಾಲಕನೊಬ್ಬ ದೈವ ನರ್ತನ ಮಾಡಿದ್ದಾನೆ. ಮೊಗೇರ ಸಮುದಾಯಕ್ಕೆ ಸೇರಿದ ದೈವಸ್ಥಾನದಲ್ಲಿ ವರ್ಧಂತ್ಯುತ್ಸವ ನಡೆದಿತ್ತು. ಅಲ್ಲಿ ಆರನೇ ತರಗತಿ ವಿದ್ಯಾರ್ಥಿ ಸಮರ್ಥ್ ದೈವದ ಪಾತ್ರಿಯಾಗಿ ಗಗ್ಗರ ಕಟ್ಟಿ ಹೆಜ್ಜೆ ಹಾಕಿದ್ದಾನೆ. ಈ ಹಿಂದೆ ಬಾಲಕನ ಅಜ್ಜ ಮನು ಪಾಣರ ದೈವ ನರ್ತನ ಮಾಡ್ತಿದ್ರು. ಇನ್ನು ಸಮರ್ಥ ತಂದೆ ಹರೀಶ್ ಕೂಡ ದೈವ ನರ್ತಕರಾಗಿದ್ರು. ಈಗ ಸಮರ್ಥ್ ಕೂಡ ಪರಂಪರೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾನೆ.